ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ನಾವು ಜೂನ್ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲಿನೇ ಐದನೇ ರಾಶಿಯಾಗಿರುವಂತಹ ಸಿಂಹ ರಾಶಿಯವ್ರಿಗೆ ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇನ್ನು ಈ ಸಿಂಹ ರಾಶಿಯಲ್ಲಿರುವಂತಹವ್ರಿಗೆ ಜೂನ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಈ ಒಂದು ಜೂನ್ ತಿಂಗಳಿನಲ್ಲಿ ಈ ತಿಂಗಳು ಕೆಲವು ವಿಷಯಗಳ ಬಗ್ಗೆ ಗಮನ ಹರಿಸುವಂತಹದ್ದು ಅಗತ್ಯವಾಗಿ ಸೂಚಿಸುವಂತಹದ್ದಾಗಿದೆ. ಯಾಕೆ ಅನ್ನೋದಾದ್ರೆ, ಆದರೂ ಕೆಲವೊಂದು ಕೆಲಸಗಳ ಆದರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಧನಾತ್ಮಕವಾದಂತಹ ಫಲಿತಾಂಶಗಳ ಭರವಸೆಯನ್ನ ಹೊಂದಿರುವಂತಹ ತಿಂಗಳಾಗಿರ್ತದೆ. ಒಂದು ಪಾಸಿಟಿವ್ ಆಗಿರುವಂತಹದ್ದು, ಕೆಲವೊಂದು ವಿಚಾರಗಳಲ್ಲಿ ನೀವು ಗಮನವನ್ನ ಹರಿಸಿ ಕೂಡ ಮಾಡುವಂತಹದ್ದು ಎಲ್ಲವೂ ಕೂಡ ಒಂದು ಮಿಶ್ರಮ ಫಲಿತಾಂಶ ಇರುವಂತಹ ತಿಂಗಳಾಗಿರ್ತದೆ. ಈ ತಿಂಗಳು ನಿಮ್ಗೆ ವೃತ್ತಿಯ ಜೀವನಕ್ಕೆ ಭರವಸೆಯ ಅವಕಾಶಗಳನ್ನ ನೀಡುವಂತಹದ್ದಾಗಿದೆ. ನಿರುದ್ಯೋಗಿಗಳಿಗೆ ಅಥವಾ ಕೆಲಸ ಹುಡುಕುತ್ತಿರುವಂತಹ ಅವರಿಗೆ ಅನುಕೂಲಕರವಾದಂತಹ ಉದ್ಯೋಗ ಅವಕಾಶಗಳನ್ನ ಕೊಂಡುಕೊಳ್ಳಬಹುದಾದಂತಹ ಒಂದು ಕಂಡುಕೊಳ್ಳಬಹುದಾದಂತಹ ಒಂದು ಅದ್ಭುತವಾದಂತಹ ತಿಂಗಳಾಗಿರುವಂತಹದ್ದು. ನೀವು ಪ್ರಸ್ತುತ ಉದ್ಯೋಗದಲ್ಲಿದ್ದರೆ ಮತ್ತು ನಿಮ್ಮ ಒಂದು ವಿಸ್ತೃತವಾದಂತಹ ಅವಧಿಯನ್ನ ವರ್ಗಾವಣೆ ಬಯಸುವಂಥದ್ದಾದ್ರೆ, ಎಲ್ಲಾದ್ರೂ ನೀವು ದೊಡ್ಡದಾದಂತಹ ಮಟ್ಟದಲ್ಲಿ ನೀವು ವಿಸ್ತಾರವರ್ಣೆ ಮಾಡಿಕೊಂಡು ಒಂದು ಏನು ವರ್ಗಾವಣೆನೋ ಅಥವಾ ಪ್ರಮೋಷನ್ನೋ ಈ ರೀತಿಯಾಗಿ ಎಕ್ಸ್ಪೆಕ್ಟ್ ಮಾಡಿದ್ರು ಕೂಡ, ಅದನ್ನ ಕಾಯ್ತಾ ಇದ್ರು ಕೂಡ ಈ ತಿಂಗಳಿನಲ್ಲಿ ಅಂತಿಮವಾಗಿ ನಿಮಗೆ ಬಯಸಿದಂತಹದ್ದು ವರ್ಗಾವಣೆಯನ್ನ ತರಬಹುದಾದಂತಹದ್ದು, ನೀವು ಬಯಸಿದಂತಹ ವರ್ಗಾವಣೆ ಅಥವಾ ಪ್ರಮೋಷನ್ ಅನ್ನೋದನ್ನ ನೀವು ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಈ ತಿಂಗಳು. ಇನ್ನು ನಿಮ್ಮ ಆದ್ಯತೆ, ಈ ಒಂದು ಆದ್ಯತೆ ಅನ್ನೋದು ಈ ಒಂದು ಸ್ಥಳದಲ್ಲಿ ಕೆಲಸ ಮಾಡಬೇಕು ಅಥವಾ ನಿಮಗೆ ಅನುವನ್ನ ಮಾಡಿಕೊಡುವಂತಹ ರೀತಿಯಾಗಿ ನೀವು ಈ ರೀತಿಯಾದಂತಹ ವಿಚಾರದಲ್ಲಿ ಅಥವಾ ಈ ಒಂದು ಜಾಗದಲ್ಲಿ ಕೆಲಸ ಮಾಡಬೇಕು ಅಂತ ನೀವು ಏನ್ ಅನ್ಕೊಂತೀರಿ, ಆ ಒಂದು ರೀತಿಯಾಗಿ ನಿಮಗೆ ದಾರಿಗಳು ತೆರೀತಾ ಹೋಗ್ತವೆ. ಅಣುವು ಮಾಡಿಕೊಡುತ್ತೆ ಅಂದ್ರೆ ದಾರಿಗಳು ತೆರೀತಾ ಹೋಗ್ತವೆ ಅಂತಾನೆ ಅನ್ಸುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ಈ ಒಂದು ಸಿಂಹರಾಶಿಯಲ್ಲಿರುವಂತವ್ರಿಗೆ, ಇನ್ನು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ ಬಹಳಷ್ಟು ಶೈಕ್ಷಣಿಕವಾದಂತಹ ಅಭಿವೃದ್ಧಿಗಳನ್ನು ನೋಡ್ತಾ ಹೋಗ್ತೀರಿ. ಶೈಕ್ಷಣಿಕವಾದಂತಹ ಕಲಿಕೆ, ವೃತ್ತಿಯ ಜೀವನದಲ್ಲಿ ನಿಮ್ಮ ಶಿಕ್ಷಣಿಕ ಕಲಿಕೆಗೆ ಅನ್ವಯಿಸಲು ನೀವು ಪ್ರಯತ್ನವನ್ನ ಮಾಡ್ತೀರಿ. ಮೌಲ್ಯಯುತವಾದಂತಹ ಇಂಟರ್ನ್ಶಿಪ್ ಅವಕಾಶಕ್ಕಾಗಿ ಕಾರಣವಾಗಿರುವಂತಹದ್ದಾಗಿರ್ತದೆ. ಇನ್ನು ನಿಮ್ಮ ಒಂದು ಉಪಸ್ಥಿತಿ ಅನ್ನುವಂತಹದ್ದು ಈ ಒಂದು ಸಿಂಹರಾಶಿಯಲ್ಲಿರುವಂಥವ್ರಿಗೆ, ಈ ಒಂದು ಸಿಂಹರಾಶಿಯಲ್ಲಿನ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಗಳು ಅನ್ನುವಂಥದ್ದು ಈ ತಿಂಗಳಿರೋದ್ರಿಂದಾಗಿ ನೀವು ವೃತ್ತಿ ಜೀವನಕ್ಕೆ ಅನ್ವಯ ಆಗುವ ಹಾಗೆ ಕಲಿಕೆಯನ್ನ ಕೂಡ ಮಾಡ್ತೀರಿ. ಅದೇ ವಿಚಾರದಲ್ಲಿ ಕಲಿಕೆಗಳು ಕೂಡ ಆಗುತ್ತೆ ಹಾಗೂ ಇಂಟರ್ನ್ಶಿಪ್ ಕೂಡ ಮಾಡಿ ಒಳ್ಳೆಯ ಉದ್ಯೋಗ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಳುವಂತಹದ್ದು ಕೂಡ ಕಂಡು ಬರ್ತಾ ಇರುವಂತಹದ್ದು. ಇನ್ನು ಈ ತಿಂಗಳು ನೀವು ಈ ಒಂದು ಯಾರ ಬಯಲು ಕೂಡ ಸ್ವಾವಲಂಬಿಗಳಾಗದೆ ತ್ವರಿತವಾಗಿ ನಿಮ್ಮನ್ನ ನೀವು ಸಾಬೀತುಪಡಿಸಿಕೊಳ್ಳುವಂತಹದ್ದಾಗಿರ್ತದೆ. ಇನ್ನು ಈ ತಿಂಗಳು ನೀವು ಕುಟುಂಬದ ಜೀವನವನ್ನು ನೋಡೋದಾದ್ರೆ ಸಾಮರಸ್ಯವಾದಂತಹ ವಾತಾವರಣವನ್ನ ಕಾಪಾಡಿಕೊಳ್ಳುವಂತಹ ಬಲವಾದಂತಹ ಸಾಧ್ಯತೆಗಳು ತರ್ತಾ ಇದೆ. ಹಾಗಾಗಿ ನಿಮ್ಮ ಕೌಟುಂಬಿಕ ಬಂಧಗಳು ಬಲಗೊಳಿಸ್ಕೊಳ್ಳುವುದಕ್ಕೆ ನೀವು ಯಾರಿಗಾದರೂ ಏನಾದರೂ ಒಂದು ಪ್ರಣಯ ಭಾವನೆ ಅನ್ನುವಂಥದ್ದು ಒಂದಿದ್ರೆ ಈ ಭಾವನೆಗಳನ್ನ ಬಹಿರಂಗವಾಗಿ ವ್ಯಕ್ತಪಡಿಸಲು ಇದು ಸೂಕ್ತವಾದಂತಹ ಸಮಯ. ನಿಮ್ಮ ಮಧ್ಯೆ ಏನಾದರೂ ಗಂಡ ಹೆಂಡತಿಯ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ತುಂಬಾ ದಿನಗಳ ಮಧ್ಯೆ ಗ್ಯಾಪ್ ಆಗಿದ್ರೆ ಅದನ್ನ ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನ ನೀವು ಹೇಳ್ಕೊಳ್ಳಿಕ್ಕೆ ಇದು ಬಹಳ ಸದುಪಯೋಗವಾದಂತಹ ಸಮಯ ಅಂತಾನೆ ಹೇಳ್ಬಹುದಾಗಿರ್ತದೆ. ಇನ್ನು ನಿಮ್ಮ ಹಣಕಾಸಿನ ಉಪಸ್ಥಿತಿಯನ್ನು ನೋಡುವಂಥದ್ದಾದ್ರೆ ಈ ಒಂದು ಉಪಸ್ಥಿತಿಯನ್ನು ನಿರ್ಣಯಿಸುವಾಗ ರಾಹು ತಿಂಗಳಾದ್ಯಂತ ಏನು 8ನೆಯ ಮನೆಯಲ್ಲಿ ಇರೋದ್ರಿಂದಾಗಿ ಈ ಒಂದು ಗಮನಿಸುವುದು ಮುಖ್ಯವಾಗಿರುವಂತಹದ್ದು. ನಿಮ್ಗೆ ನಿಯೋಜನೆ ಅನ್ನುವಂಥದ್ದು ಅನಿರೀಕ್ಷಿತವಾದಂತಹ ವೆಚ್ಚಗಳು ಮತ್ತು ನಿಯೋಜಿತವಲ್ಲದ ಹಣಕಾಸಿನ ವೆಚ್ಚಗಳಾಗುವಂತಹ ಸಾಧ್ಯತೆಗಳು ಇಲ್ಲಿ ಸೂಚಿಸ್ತಾ ಇದೆ. ಹಾಗಾಗಿ ಇದು ನಿಮ್ಗೆ ಹಣಕಾಸಿನ ಸ್ಥಿರತೆಗೆ ಧನಾತ್ಮಕವಾದಂತಹ ಕೊಡುಗೆ ನೀಡುವುದಿಲ್ಲ. ಇದು ಮಾನಸಿಕವಾದಂತಹ ಒತ್ತಡಕ್ಕೆ ಕೂಡ ಕಾರಣವಾಗುವಂತಹ ಪರಿಸ್ಥಿತಿ ಇರೋದ್ರಿಂದಾಗಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಯ ಮೇಲೆ ಸ್ವಲ್ಪ ಗಮನವನ್ನ ಹರಿಸ್ಬೇಕಾಗತ್ತೆ. ಇನ್ನು ಈ ತಿಂಗಳ ಆರೋಗ್ಯದ ಸಮಸ್ಯೆ ಎದುರಾಗುವಂತಹ ಸಾಧ್ಯತೆಗಳಿರೋದ್ರಿಂದಾಗಿ ರಾಹುವಿನ ಪ್ರಭಾವ ಗಮನಿಸಿದ್ರೆ ನಿಮ್ಮ ಆಹಾರದ ಬಗ್ಗೆ ಹೆಚ್ಚು ಜಾಗೃತರಾಗಿರ್ಬೇಕಾಗತ್ತೆ. ಯಾಕೆಂದ್ರೆ ಸ್ವ ಆರೈಕೆಯಿಂದ ಆ ಅಸಡೆ ಈ ಒಂದು ಏನು ನೀವು ಅಸಡೆ ಮಾಡ್ತೀರಿ ನಿಮ್ಮ ಆರೋಗ್ಯದ ಬಗ್ಗೆ, ಅದು ನಿಮ್ಗೆ ಹೆಚ್ಚಿನ ಪರಿಣಾಮ ಅನ್ನೋದು ಬೀರುತ್ತೆ. ಯಾಕೆಂದ್ರೆ ರಾಹುವಿನ ಒಂದು ನಕಾರಾತ್ಮಕ ಪ್ರಭಾವ ಅನ್ನೋದು ಹೆಚ್ಚಿರೋದ್ರಿಂದಾಗಿ ಮತ್ತು ಆರೋಗ್ಯದ ಸಮಸ್ಯೆಗಳಿಗೆ ಇದು ಕಾರಣವಾಗಿರೋದ್ರಿಂದಾಗಿ ಸ್ವಲ್ಪ ಜಾಗೃತೆಯನ್ನು ವಹಿಸ್ಬೇಕಾಗತ್ತೆ. ಇನ್ನು ಪರಿಣಾಮ ಇದರಿಂದ ನಿಮ್ಗೆ ಬಹಳಷ್ಟು ಏನಾಗ್ಬೋದು, ನೀವು ಉತ್ತಮ ಗುಣಮಟ್ಟದ ತಾಮ್ರದ ಒಂದು ರತ್ನವನ್ನ ಬೆಳ್ಳಿಯ ಒಂದು ಉಂಗುರದಲ್ಲಿ ನೀವು ಧರಿಸೋದ್ರಿಂದಾಗಿ ಶುಕ್ಲ ಪಕ್ಷದ ಭಾನುವಾರದ ಬೆಳಗ್ಗೆ 8 ಗಂಟೆಯ ಒಳಗೆ ಇದನ್ನ ಉಂಗುರವನ್ನ ಧರಿಸೋದ್ರಿಂದಾಗಿ ನಿಮ್ಗೆ ಸಾಕಷ್ಟು ಅನುಕೂಲಗಳಾಗುವಂತದ್ದಾಗ್ತದೆ. ಈ ರೀತಿಯಾಗಿರುವಂತಹದ್ದು.
ನಿಮ್ಮ ಜೀವನದಲ್ಲಿ ಇನ್ನೂ ಅತಿ ಹೆಚ್ಚಿನದಂಥ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ, ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಅಥವಾ ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲ, ಅಥವಾ ಇನ್ಯಾವುದೇ ಒಂದು ಗುಪ್ತ ಸಮಸ್ಯೆಗಳಾಗಿರ್ಬೋದು, ಮಕ್ಕಳ ಭವಿಷ್ಯದ ಕುರಿತಾಗಿರ್ಬೋದು, ನಿಮ್ಗೆ ಇನ್ನೇನು ಸಮಸ್ಯೆಗಳಿದ್ರು ಕೂಡ ಅದಕ್ಕೆ ಪರಿಹಾರ ಅನ್ನುವಂಥದ್ದನ್ನ ನೀವು ಕಂಡುಹಿಡ್ಕೊಳ್ಬೇಕು ಅನ್ನೋದಾದ್ರೆ ಕೆಳಗೆ ಕಾಣ್ತಾ ಇರುವಂಥ ಪವನ್ ಶರ್ಮಾ ಗುರೂಜಿ ಅವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದಲ್ಲಿ ಖಂಡಿತವಾಗಿ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಈ ಮೂಲಕವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.